ನೀವು ಸಾಲ ತೆಗೆದುಕೊಂಡಿದ್ರೆ ಜಾಗರೂಕರಾಗಿರಿ ಮತ್ತು ಸಾಲ ತೆಗೆದುಕೊಳ್ಬೇಕು ಅಂತಿದ್ರೆ ಇನ್ನಷ್ಟು ಜಾಗರೂಕರಾಗಿರಿ. RBI ರೆಪೋ ದರವನ್ನ 0.50%ಯಷ್ಟು ಕಡಿಮೆ ಮಾಡಿದೆ. ಸಾಲಗಳು ಅಗ್ಗವಾಗತ್ತೆ. ನೀವು ಮತ್ತೆ ಸಾಲ ತೆಗೆದುಕೊಳ್ಳೋಕೆ ಮೇಲ್ಗಳು ಮತ್ತು ಸಂದೇಶಗಳ ಮೂಲಕ ಒತ್ತಾಯಿಸಲಾಗತ್ತೆ. ಆದ್ರೆ ಈಗ ನಿಮ್ಮ ಸಾಲ ಅಗ್ಗ ಆಗತ್ತೆ ಅಂತಾದ್ರೆ ಅದೆಷ್ಟಿರುತ್ತೆ? ಇದು ದೊಡ್ಡ ಪ್ರಶ್ನೆ. ನಿಮ್ಮ ಸಾಲದ ಕಂತುಗಳ ಮೇಲೆ ಅದೆಷ್ಟು ಪರಿಣಾಮ ಬೀರುತ್ತೆ? ರೆಪೋ ದರ ಕಡಿತದ ಪ್ರಯೋಜನ ಏನು? ಸತತ ಮೂರನೇ ಬಾರಿಗೆ ರೆಪೋ ದರ ಕಡಿತ ಆಗಿದೆ. ಈಗ ರೆಪೋ ದರವನ್ನ 50 ಬೇಸಿಸ್ ಪಾಯಿಂಟ್ಗಳಿಂದ ಅಂದ್ರೆ 0.5ರಷ್ಟು ಕಡಿತಗೊಳಿಸಲಾಗಿದೆ. ಈ ಇಳಿಕೆಯಿಂದಾಗಿ ರೆಪೋ ದರ 5.5ಕ್ಕೆ ಬಂದಿದೆ. ಈ ವರ್ಷದಲ್ಲಿ ರೆಪೋ ದರವನ್ನ 1%ರಷ್ಟು ಕಡಿತಗೊಳಿಸಲಾಗಿದೆ. ಒಂದ್ ಕಡೆ ಹಣದುಬ್ಬರ ನಿಯಂತ್ರಣದಲ್ಲಿ ಉಳಿಯುತ್ತೆ ಮತ್ತು ಅದೇ ಸಮಯದಲ್ಲಿ ದೇಶದಲ್ಲಿ ಸಾಕಷ್ಟು ಹಣ ಇರುತ್ತೆ. ಇದರಿಂದಾಗಿ ಹೂಡಿಕೆಗೆ ಎಂದಿಗೂ ಕೊರತೆ ಇರೋದಿಲ್ಲ. ಇದಕ್ಕಾಗಿ RBI ಈ ಹಣದ ಹರಿವನ್ನ ನಿಯಂತ್ರಿಸುವ ಹಲವು ಸಾಧನಗಳಲ್ಲಿ ಎರಡು ರೆಪೋ ದರ ಮತ್ತು ರಿವರ್ಸ್ ರೆಪೋ ದರ. ರೆಪೋ ದರ ದೇಶದಲ್ಲಿ ಕಾರ್ಯನಿರ್ವಹಿಸುವ ಬ್ಯಾಂಕ್ಗಳು RBIನಿಂದ ಹಣವನ್ನ ಎರವಲು ಪಡೆಯುವ ಬಡ್ಡಿ ದರ ಆಗಿದೆ. ರಿವರ್ಸ್ ರೆಪೋ ದರ ಬ್ಯಾಂಕುಗಳು ತಮ್ಮ ಹಣವನ್ನ RBIನಲ್ಲಿ ಠೇವಣಿ ಮಾಡೋದಕ್ಕೆ ಪಡೆಯುವ ಬಡ್ಡಿ ದರ. ಫೆಬ್ರವರಿ ಮತ್ತು ಏಪ್ರಿಲ್ನಲ್ಲಿ ರೆಪೋ ದರವನ್ನ 0.25ರಷ್ಟು ಕಡಿತಗೊಳಿಸಲಾಗಿತ್ತು. ಅದಾದ ನಂತರ ರೆಪೋ ದರ 6.5ರಿಂದ 6%ಕ್ಕೆ ಇಳಿತು. ಈ ಬಾರಿ 50%ರಷ್ಟು ಇಳಿಸಲಾಗಿದೆ. ರೆಪೋ ದರ ಕಡಿತದಿಂದಾಗಿ ಗೃಹ ಸಾಲಗಳು ಮತ್ತು ರೆಪೋ ದರಕ್ಕೆ ಸಂಬಂಧಪಟ್ಟ ಇತರ ಸಾಲಗಳು ಅಗ್ಗವಾಗತ್ತೆ ಅನ್ನೋದು ಈಗ ಸ್ಪಷ್ಟವಾಗಿದೆ. ಬ್ಯಾಂಕುಗಳು ಗ್ರಾಹಕರಿಗೆ ಎರಡು ಕಡಿತಗಳ ಪ್ರಯೋಜನವನ್ನ ನೀಡೋಕೆ ಪ್ರಾರಂಭಿಸಿವೆ. ಈಗ ಸತತ ಮೂರನೇ ರೆಪೋ ದರ ಕಡಿತದ ಲಾಭವೂ ಇದಕ್ಕೆ ಸೇರಲಿದೆ. ಮಾಸಿಕ ಗೃಹ ಸಾಲದ EMI ಮೇಲೆ ರೆಪೋ ದರ ಕಡಿತದ ಪರಿಣಾಮ ಏನು? 50 ಲಕ್ಷ ಸಾಲವನ್ನ 20 ವರ್ಷಗಳ ಕಾಲ ತೆಗೆದುಕೊಳ್ಳಲಾಗಿದೆ ಅಂತ ಭಾವಿಸೋಣ. ಈಗ ಹೊಸ ಬಡ್ಡಿ ದರದೊಂದಿಗೆ ಅವರು ಮಾಸಿಕ EMIನಲ್ಲಿ ಸುಮಾರು 1960 ರೂಪಾಯಿ ಉಳಿಸಬಹುದು ಅಥವಾ ಸಾಲದ ಸಂಪೂರ್ಣ ಅವಧಿಯಲ್ಲಿ 4.5 ಲಕ್ಷಕ್ಕಿಂತ ಹೆಚ್ಚು ಉಳಿಸಬಹುದು. ಯಾರಾದರೂ 20 ವರ್ಷಗಳ ಅವಧಿಗೆ 30 ಲಕ್ಷ ಸಾಲ ತೆಗೆದುಕೊಂಡಿದ್ರೆ ಅವರು ಮಾಸಿಕ EMIನಲ್ಲಿ ಸುಮಾರು 1176 ರೂಪಾಯಿ ಉಳಿಸಬಹುದು. ಈಗಿನ ರೆಪೋ ದರ ಕಡಿತ ವರ್ಷದ ಕೊನೆಯ ಕಡಿತನ ಅಥವಾ RBI ಹೆಚ್ಚಿನ ಪರಿಹಾರವನ್ನ ನೀಡುತ್ತಾ ಅನ್ನೋ ಅನುಮಾನ ಈಗಿದೆ. ದೇಶದ ಹಣಕಾಸು ನೀತಿ 4 ವಿಧವಾಗಿದೆ: ಹಾಕಿಶ್, ಡೋವಿಶ್, ಅಕಾಮಡೇಟಿವ್ ಮತ್ತು ನ್ಯೂಟ್ರಲ್. ಹಾಕಿಶ್ನಲ್ಲಿ ಹಣದುಬ್ಬರ ಕಡಿಮೆ ಮಾಡೋಕೆ ಬಡ್ಡಿ ದರ ಹೆಚ್ಚಿಸಲಾಗುತ್ತೆ. ಇದರಿಂದ ಗ್ರಾಹಕರು ಕಡಿಮೆ ಸಾಲ ತೆಗೆದುಕೊಳ್ಬೇಕಾಗತ್ತೆ, ಖರೀದಿಗಳು ಕಡಿಮೆಯಾಗತ್ತೆ, ಅದರಿಂದಾಗಿ ಸರಕುಗಳಿಗೆ ಬೇಡಿಕೆ ಕಡಿಮೆಯಾಗಿದೆ. ಬೇಡಿಕೆ ಮತ್ತು ಪೂರೈಕೆಯ ನಡುವಿನ ವ್ಯತ್ಯಾಸ ಕಡಿಮೆಯಾಗತ್ತೆ, ಹಣದುಬ್ಬರ ಕಡಿಮೆಯಾಗತ್ತೆ. ಡೋವಿಶ್ನಲ್ಲಿ ಬಡ್ಡಿ ದರಗಳನ್ನು ಕಡಿಮೆ ಮಾಡೋದ್ರಿಂದ ಗ್ರಾಹಕರು ಹೆಚ್ಚಿನ ಸಾಲ ತೆಗೆದುಕೊಳ್ಬಹುದು, ಖರ್ಚು ಮತ್ತು ಖರೀದಿಗಳು ಹೆಚ್ಚಾಗತ್ತೆ, ಮಾರುಕಟ್ಟೆಯಲ್ಲಿ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗತ್ತೆ. ಮಾರುಕಟ್ಟೆಯಲ್ಲಿ ಹೆಚ್ಚಿದ ಬೇಡಿಕೆಯಿಂದಾಗಿ ಕೈಗಾರಿಕೆಗಳು ಹೆಚ್ಚು ಪೂರೈಸಬೇಕಾಗತ್ತೆ, ಉದ್ಯೋಗ ಹೆಚ್ಚುತ್ತೆ, ಅಭಿವೃದ್ಧಿಗೆ ಬೆಂಬಲ ಸಿಗತ್ತೆ. ಇನ್ನು ಅಕಾಮಡೇಟಿವ್ ನೀತಿಯಲ್ಲಿ ಮಾರುಕಟ್ಟೆಯಲ್ಲಿ ಹಣದ ವಹಿವಾಟುಗಳನ್ನು ಉತ್ತೇಜಿಸಲು ರೆಪೋ ದರ ಕಡಿಮೆ ಮಾಡಲಾಗುತ್ತೆ. ಹಣದುಬ್ಬರ ತುರ್ತು ಕಾಳಜಿಯ ವಿಷಯವಲ್ಲದಿದ್ದಾಗ ಅದನ್ನ ಅಳವಡಿಸಿಕೊಳ್ಳಲಾಗತ್ತೆ. ಆರ್ಥಿಕ ಬೆಳವಣಿಗೆಯನ್ನ ಹೆಚ್ಚಿಸೋದು ಮತ್ತು ನಿರುದ್ಯೋಗ ಕಡಿಮೆ ಮಾಡುವುದು ಇದರ ಉದ್ದೇಶ. ಕೊರೋನಾ ಅವಧಿಯಲ್ಲಿ ಭಾರತ ಈ ನೀತಿಯನ್ನ ಅಳವಡಿಸಿಕೊಂಡಿತ್ತು. ಈಗ ಕೊನೆಯ ನೀತಿ ನ್ಯೂಟ್ರಲ್. ಇದರಲ್ಲಿ ರೆಪೋ ದರ ಇತ್ಯಾದಿಗಳನ್ನ ಹೆಚ್ಚು ಹೆಚ್ಚಿಸೋದಾಗ್ಲಿ ಕಡಿಮೆ ಮಾಡೋದಾಗ್ಲಿ ಇರೋದಿಲ್ಲ. ಸರ್ಕಾರಿ ವೆಚ್ಚ ಹೆಚ್ಚದೆ ಅಥವಾ ಕಡಿಮೆಯಾಗದೆ ಆರ್ಥಿಕ ಪರಿಸ್ಥಿತಿ ಸಮತೋಲನದಲ್ಲಿ ಇರುತ್ತೆ. ಹಿಂದೆ ಭಾರತ ದೀರ್ಘಕಾಲದವರೆಗೆ ತಟಸ್ಥ ಹಣಕಾಸು ನೀತಿಯನ್ನ ಅನುಸರಿಸ್ತಾ ಇತ್ತು. ಆರ್ಬಿಐನ ನೀತಿ ಇಲ್ಲಿಯವರೆಗೆ ಅನುಕೂಲಕರವಾಗಿತ್ತು ಅನ್ನೋದು ಸ್ಪಷ್ಟವಾಗಿದೆ. ಅದಕ್ಕಾಗಿಯೇ ದರಗಳು ಕಡಿಮೆಯಾಗ್ತಿದೆ. ಈಗ ಅದನ್ನ ತಟಸ್ಥಗೊಳಿಸಲಾಗಿದೆ. ಅಂದ್ರೆ ಭವಿಷ್ಯದಲ್ಲಿ ದರ ಕಡಿತದ ಸಾಧ್ಯತೆ ಕಡಿಮೆ. ಆರ್ಬಿಐ ಗವರ್ನರ್ ನಗದು ಮೀಸಲು ಅನುಪಾತವನ್ನ ಅಂದ್ರೆ ಸಿಆರ್ಆರ್ ಅನ್ನ 4% ರಿಂದ 3%ಕ್ಕೆ ಅಂದ್ರೆ 1%ರಷ್ಟು ಕಡಿಮೆ ಮಾಡೋಕೆ ನಿರ್ಧರಿಸಲಾಗಿದೆ. ಸಿಆರ್ಆರ್ ಅಂದ್ರೆ ಏನು, ಈ ಕಡಿತದ ಅರ್ಥ ಏನು ಅಂತ ನೋಡೋದಾದ್ರೆ, ಬ್ಯಾಂಕುಗಳು ತಮ್ಮ ಒಟ್ಟು ಠೇವಣಿಯ ಒಂದು ಭಾಗವನ್ನ ಆರ್ಬಿಐನಲ್ಲಿ ಇಡಬೇಕಾಗತ್ತೆ. ಇದು ಆ ಹಣ. ಇದರೊಂದಿಗೆ ಮಾರುಕಟ್ಟೆಯಲ್ಲಿ ಎಷ್ಟು ಹಣ ಉಳಿಯತ್ತೆ ಅನ್ನೋದನ್ನ ಆರ್ಬಿಐ ನಿಯಂತ್ರಿಸುತ್ತೆ. ಸಿಆರ್ಆರ್ ಕಡಿಮೆ ಆದ್ರೆ ಬ್ಯಾಂಕ್ಗಳು ಸಾಲ ನೀಡೋಕೆ ಹೆಚ್ಚಿನ ಹಣ ಹೊಂದಿರುತ್ತೆ. ರಿಸರ್ವ್ ಬ್ಯಾಂಕ್ ಪ್ರಕಾರ ಹಣದುಬ್ಬರ ದರ ಈಗಾಗಲೇ 4%ಕ್ಕಿಂತ ಕಡಿಮೆ ಆಗಿದೆ. ಜಿಡಿಪಿ ಬೆಳವಣಿಗೆ ತೃಪ್ತಿಕರವಾಗಿದೆ. ಆದ್ರಿಂದ ಈಗ ಅವರ ಗಮನ ಬೆಳವಣಿಗೆಯ ಮೇಲೆ ಮತ್ತು ಬಳಕೆ ಹೆಚ್ಚಿಸೋದ್ರ ಕಡೆ ಇರುತ್ತೆ. ಎರಡನೇದಾಗಿ, ಸಾಲ ಪಡೆಯೋಕೆ ಬಯಸೋರ ಸಾಲಗಳ ಮೇಲಿನ ಬಡ್ಡಿ ದರಗಳನ್ನ ಕಡಿತಗೊಳಿಸೋದು ಅವಶ್ಯಕ. ಆದ್ರಿಂದ ಈ ಬಾರಿ ರಿಸರ್ವ್ ಬ್ಯಾಂಕ್ ರೆಪೋ ದರವನ್ನ 0.50%ಯಷ್ಟು ಕಡಿಮೆ ಮಾಡುವ ಮೂಲಕ ಬಹಳ ದೊಡ್ಡ ಪರಿಹಾರ ನೀಡಿದೆ. ಸಾಲಗಳು ಅಗ್ಗವಾಗತ್ತೆ, ಮಾರುಕಟ್ಟೆಯಲ್ಲಿ ಹಣದ ಹರಿವು ಹೆಚ್ಚಾಗತ್ತೆ, ಸಾರ್ವಜನಿಕರು ಹೆಚ್ಚೆಚ್ಚು ಸಾಲಗಳನ್ನ ತೆಗೆದುಕೊಳ್ಳಬಹುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.